ಷಡಾಕ್ಷರಿ ಅವರು ಯೂನಿವರ್ಸಲ್ ಆಗಿ ಇರುವಂಥ ಡಿಮ್ಯಾಂಡ್ ಬಗ್ಗೆ ತಗೊಳ್ಳೋದು. ಹಾಗಂತೇಳಿ ಶಿಕ್ಷಕರು ಈ ಸಂಘದ ಮೆಂಬರ, ನಾನು ಬೆಂಬಲಿಸ್ತೇನೆ. ಅದಕ್ಕೊಂದು ಸಂಘ ಇದೆ, ಶಿಕ್ಷಕರ ಸಂಘ ಇದೆ, ನಾಗೇಶ್ ಕೂಡ ಅದಕ್ಕೆ ಅಧ್ಯಕ್ಷರಿದ್ದಾರೆ. ಮೊನ್ನೆ ಸಭೆಯಲ್ಲಿ ತುಂಬ ಗೊಂದಲ ಆಯಿತು, ಚರ್ಚೆಗಳಾಯ್ತು, ಕೊನೆಗೆ ನಿರ್ಣಯ ಆಯಿತು. ಶಿಕ್ಷಕರ ಸಂಘ, ಸರ್ಕಾರಿ ನೌಕರ ಸಂಘ ಜಂಟಿ ಸಭೆಯನ್ನು ಮಾಡಿ ಮುಂದಿನ ನಿರ್ಣಾಯಕ ತೀರ್ಮಾನವನ್ನು ಮಾಡಿ ಅದನ್ನು ಎಂಬತ್ತು ಸಾವಿರ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿಯನ್ನು ಕೊಡಿಸೋದಕ್ಕೆ ತೀರ್ಮಾನ ಮಾಡಬೇಕು ಅನ್ನುವಂಥದ್ದಾಗಿದೆ. ಆಗಲೇ ಆ ನಿರ್ಣಯನ ದಾಖಲಿಸಿದ್ದೇವೆ. ನಾನು ಈಗಾಗಲೇ ಅವ್ರಿಗೆ ಲೆಟರ್ ಕೂಡ ಬರೆದಿದ್ದೇನೆ, ಟೈಮ್ ಕೂಡ ಕೇಳಿದ್ದೇನೆ. ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ಫೋನ್ ಮಾಡಿ ಕೂಡ ಟೈಮ್ ಕೇಳಿದ್ದೇನೆ. ಅವ್ರು ಸ್ವಲ್ಪ ಬ್ಯುಸಿ ಇದ್ದೀನಿ, ನಮ್ಮ ಜೊತೆ ಚರ್ಚೆ ಮಾಡ್ಬೇಕು, ನಮ್ಮ ಟೀಮ್ ಜೊತೆ ಚರ್ಚೆ ಮಾಡಿ ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೇ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ, ಮತ್ತು ಆಮೇಲೆ ನಂಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಸಭೆಯಲ್ಲಿ ಇಡಬೇಕಲ್ಲ ನಾನು. ಇಷ್ಟು ಹೇಳಿದ್ದಾರೆ. ಸೊ ನಾನು ಕೂಡ ಕಾಯ್ತಾ ಇದ್ದೀನಿ. ಅವ್ರಿಗಾಗಲೇ ಹನ್ನೆರಡು ದಿನ ಆಯಿತು, ಅವ್ರು ಇನ್ನೂ ಮಾತುಕತೆಗೆ ಯಾರು ಸಿಕ್ಕಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ಕೂಡ ಶಿಕ್ಷಕರೇನಿದ್ದೀರಾ, ಪ್ರೆಷರ್ ಮಾಡಿ. ಅವ್ರಿಗೆ ಇನ್ನೂರು ರೂಪಾಯಿ ದುಡ್ಡು ಕೊಡ್ತೀರಲ್ಲ, ನಿಮ್ಮ ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಇದ್ದಾರಲ್ಲ, ಒತ್ತಡವನ್ನು ಹಾಕಿ ಅವರೂ ಕೂಡ ನಾವು ಒಟ್ಟಿಗೆ ಹೋಗಿ ಆ ಟೀಚರ್ ಸಮಸ್ಯೆಯನ್ನು ಸಿ ಎನ್ ಆರ್ ತಿದ್ದುಪಡಿ ಇದೆ, ಒಟ್ಟಿಗೆ ಕೆಲಸ ಮಾಡಿದ್ರೆ ನೂರಕ್ಕೆ ನೂರು ನ್ಯಾಯ ಸಿಗುತ್ತೆ. ಸೊ ಇಲ್ಲ ಅಂದರೆ ಮತ್ತೆ ಇದೇ ಕತೆ, ಮತ್ತೆ ರಿಟೈರ್ಡ್ ಆಗ್ತೀರಾ, ಹಾಗೇ ಇರ್ತೀರಾ, ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಇನ್ನು ಹತ್ತು ಹದಿನೈದು ಇಪ್ಪತ್ತು ವರ್ಷ ತಾರತಮ್ಯ ಇದೆ, ಗ್ರಾಮೀಣ ಕೃಪಾಂಕ ಸಮಸ್ಯೆಗಳಿದೆ, ಹಲವಾರು ಇಲಾಖೆಯಲ್ಲಿ ಸಿ ಎನ್ ಆರ್ಗಳಿದೆ. ಸೊ ಇದೆಲ್ಲದಕ್ಕೂ ಕೂಡ ನಾವು ಗಮನ ಹರಿಸುವಂಥ ಕೆಲಸವನ್ನು ನಾವು ನೀವೆಲ್ಲ ಕೂಡ ಸೇರಿ ಮಾಡಬೇಕಾಗ್ತದೆ. ಸ್ನೇಹಿತರೆ, ಇಷ್ಟೇ ವಿನಂತಿ ಮಾಡ್ತೇನೆ, ಸಮಸ್ಯೆಗಳು ಯಾವತ್ತೂ ಕೂಡ ತಪ್ಪಿದಲ್ಲ. ಯಾವತ್ತೂ ಸಮಸ್ಯೆ ಬಗೆಹರಿತವೆ ಅಂದರೆ ಸರ್ಕಾರಿ ನೌಕರಿಯಿಂದ ರಿಟೈರ್ಡ್ ಆದ್ಮೇಲೂ ನಮ್ಮ ಸಮಸ್ಯೆ.